ಸೇವಂತಿಗೆ crysanthumum ತುಂಬಾ ಸುಂದರವಾದಂಥ ಹೂವು, ಚಳಿಗಾಲದಲ್ಲಿ ಹೆವಿ ಫ್ಲವರಿಂಗ್ ಮಾಡುವಂಥ ಒಂದು ಗಿಡ. ಈ ಗಿಡವನ್ನು ತುಂಬ ಹೂ ಬಿಡಬೇಕು ಅಂತ ನಾವು ಯಾವ ಕೆಲಸಗಳನ್ನು ಮಾಡಬೇಕು, ಯಾವಾಗ ಇದರ ಒಂದು ಪ್ರೊಸೀಜರ್ ಶುರುವಾಗುತ್ತೆ, ಏನೆಲ್ಲ ಕೆಲಸಗಳನ್ನು ನಾವು ಈ ತಿಂಗಳು ಮಾಡಬೇಕು, ಇವಾಗ ಏನು ಮಾಡಬೇಕು, ಏನು ಮಾಡಬಾರ್ದು, ಹಾಗೂ ಯಾವ ಎಲ್ಲ ಫರ್ಟಿಲೈಸರ್ಸನ್ನು ಕೊಡಬೇಕು, ಏನು ಕೆಲಸ ಮಾಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. Welcome to Asha's Plants and Flowers YouTube channel. Last year ಅಂದರೆ ಹೋದ ತಿಂಗ್ ಹೋದ ವರ್ಷ ಚಳಿಗಾಲದಲ್ಲಿ ತುಂಬಾ ಹೂಗಳು ಬಿಟ್ಟಿತ್ತು. ನಾನು ವಿಡಿಯೋ ಕೂಡ ನಿಮ್ಮೆಲ್ಲರಿಗೂ ತೋರಿಸಿದ್ದೀನಿ, ವಿಡಿಯೋ ಮಾಡಿದ್ದೀನಿ, ಅದರ ಬಗ್ಗೆ ಕೇರ್ ಟಿಪ್ಸ್ ಎಲ್ಲ ಶೇರ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋನಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಜೂನ್ ತಿಂಗಳಲ್ಲಿ ಸೇವಂತಿಗೆ ಗಿಡದ ಬಗ್ಗೆ ನಾವು ಏನು ಕೆಲಸ ಮಾಡಬೇಕು ನೋಡಿ. ಇವತ್ತು ನನ್ನ ಗಿಡದಲ್ಲಿ ಅರಳಿರುವಂಥ ಒಂದು ಸೇವಂತಿಗೆ ಹೂವು, ಲಾಸ್ಟ್ ಹಿಂದೆ ಏನು ವಿಡಿಯೋ ತೋರಿಸಿದ್ನಲ್ಲ ಅದೆಲ್ಲ ಹೋದ ವರ್ಷದ್ದು, ಈ ವರ್ಷದ ಫಸ್ಟ್ ಫ್ಲವರ್ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ದೊಡ್ಡ ಸೈಜ್ನಲ್ಲಿ ಬಂದಿದೆ. ಇದು ಕಟಿಂಗ್ನಿಂದ ಬೆಳೆಸಿರುವಂಥ ಒಂದು ಸೇವಂತಿಗೆ ಗಿಡ. ಇದರಲ್ಲಿ ಆಲ್ರೆಡಿ ಮೊಗ್ಗುಗಳು ಬರ್ತಾ ಇದೆ. ನಾನು ಯಾವುದೇ ಫರ್ಟಿಲೈಸರ್ ಹಾಕಿಲ್ಲ, ರೀಪಾಟಿಂಗ್ ಮಾಡಿಲ್ಲ, ಏನೂ ಮಾಡಿಲ್ಲ. ಹೋದ ವರ್ಷ ಹೇಗಿತ್ತೋ ಅದೇ ಗಿಡಗಳು ಅದೇ ಪಾಟ್ನಲ್ಲಿ ಅದೇ ಒಂದು ಮಣ್ಣಿನಲ್ಲಿ ಇದೆ. ನಾನು ಏನೂ ಚೇಂಜ್ ಮಾಡಿಲ್ಲ, ಆದರೂ ಕೂಡ ಇದರಲ್ಲಿ ಮೊಗ್ಗು ಹೂಗಳು ಬರ್ತಾ ಇದೆ. ನೋಡಿ, ಸೇವಂತಿಗೆ ಗಿಡವನ್ನು ಸಾಧ್ಯವಾದಷ್ಟು ಕಟಿಂಗ್ನಿಂದ ಬೆಳೆಸುವಂಥ ಬೆಸ್ಟ್ ಟೈಮ್ ಜೂನ್ ಅಂತಾರೆ. ನಾನು ಕೂಡ ಹಿಂದಿನ ವಿಡಿಯೋನಲ್ಲಿ ನಿಮಗೆ ಜೂನ್ ತಿಂಗಳಲ್ಲಿ ಬೆಳೆಸ್ಬೋದು ಅಂತ ಹೇಳಿದ್ದೀನಿ. ಆದರೆ ಕೆಲವೊಂದು ಕಡೆ ಮಳೆ ಬರ್ತಾ ಇದೆ, ಕೆಲವೊಂದು ಕಡೆ ತುಂಬಾ ಬಿಸಿಲಿದೆ. ಬಿಸಿಲಿನಿಂದನೂ ಈ ಗಿಡಗಳನ್ನು ರಕ್ಷಣೆ ಮಾಡಬೇಕು, ತುಂಬಾ ಮಳೆ ಬರ್ತಾ ಇದ್ದರೆ ಮಳೆಯಿಂದನೂ ಕೂಡ ಇದನ್ನು ರಕ್ಷಣೆ ಮಾಡಬೇಕು. ಯಾಕಂತಂದರೆ ಇದಕ್ಕೆ ತುಂಬ ಮಳೆ ಬೀಳ್ತು ಅಂತಂದರೆ ಈ ಗಿಡ ಕೊಳೆಯೋದಕ್ಕೆ ಶುರುವಾಗುತ್ತೆ, ಇದರಲ್ಲಿ ಫಂಗಸ್ ಹಾಗೂ ಬ್ಲ್ಯಾಕ್ ಎಫಿಡ್ಸ್ ಬರೋದಕ್ಕೆ ಶುರುವಾಗುತ್ತೆ. ನೋಡಿ, ಇದು ಮದರ್ ಪ್ಲಾಂಟ್. ಮದರ್ ಪ್ಲಾಂಟ್ ಒಣಗೋದ ನಂತರ ಸುತ್ತಲೂ ಏನಾಗುತ್ತೆ ಅಂತಂದರೆ ಬೇಬಿ ಪ್ಲಾಂಟ್ಸ್ ಉಟ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಈ ಒಂದು ಬೇಬಿ ಪ್ಲಾಂಟ್ಸನ್ನು ನೀವೇನು ಮಾಡ್ಬೋದು, ಅವುಗಳ ಬೆಳೆಯ ಬೆಳವಣಿಗೆಯನ್ನು ನೋಡ್ಕೊಂಡ್ಬಿಟ್ಟು ನೀವು ಬೇರೆ ಒಂದು ಪಾಟ್ನಲ್ಲೂ ಕೂಡ ಶಿಫ್ಟ್ ಮಾಡ್ಬೋದು. ಇಲ್ಲ ಅಂತಂದರೆ ಅದೇ ಪಾಟ್ನಲ್ಲಿ, ಪಾಟ್ ಒಂದು ವೇಳೆ ದೊಡ್ಡದಾಗಿದೆ ಅಂತಂದರೆ ಅದೇ ಪಾಟ್ನಲ್ಲೂ ಕೂಡ ನೀವು ಇವಾಗ ಇಡ್ಬೋದು. ಆದರೆ ಮಳೆ ನೀರು ಡೈರೆಕ್ಟಾಗಿ ಈ ಗಿಡದ ಮೇಲೆ ಬೀಳದೇ ಇರೋ ರೀತಿ ನೋಡ್ಕೊಳ್ಳಿ. ಯಾಕಂತಂದರೆ ಇದರ ಒಂದು ಸ್ಟೆಮ್ ಏನಾಗುತ್ತೆ, ಕೊಳ್ತೋಗ್ಬಿಡುತ್ತೆ ಹಾಗೂ ಪೂರ್ತಿ ಗಿಡ ಏನಾಗುತ್ತೆ, ಸತ್ತೋಗುತ್ತೆ. ಪ್ರಕೃತಿ ತನ್ನ ಕೆಲಸ ತಾನು ಮಾಡ್ತಾ ಇರುತ್ತೆ, ಆದರೆ ನಾವು ಕೂಡ ನಮ್ಮ ಕೆಲಸವನ್ನು ಸರಿಯಾಗಿ ಮಾಡಿದರೆ ಸಾಕು, ಎಲ್ಲ ಒಂದು ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಏನು ಅಂತಂದರೆ ಇವಾಗ ಇದರ ಒಂದು ಬೆಳವಣಿಗೆಯ ಹಂತ. ಇವಾಗ ನಾವು ಇದಕ್ಕೆ ಯಾವುದೇ ರೀತಿಯ ಹೆವಿ ಫರ್ಟಿಲೈಸರ್ ಮಾಡುವಂಥ ಅವಶ್ಯಕತೆ ಇಲ್ಲ. ನೋಡಿ, ನನ್ನ ಒಂದು ಸೇವಂತಿಗೆ ಗಿಡದಲ್ಲಿ ಮೊಗ್ಗುಗಳು ಬರೋದಕ್ಕೆ ಶುರುವಾಗದೆ ಆಗಿದೆ. ನಾನು ಯಾವುದೇ ಫರ್ಟಿಲೈಸರ್ ಹಾಕಿಲ್ಲ, ಆದರೂ ಕೂಡ ಇದಕ್ಕೆ ಕಾರಣ ಏನು ಅಂತಂದರೆ ಮಣ್ಣು ಹೆಲ್ದಿಯಾಗಿದ್ದರೆ, ನಾವು ಹೋದ ವರ್ಷ ಚೆನ್ನಾಗಿ ಫರ್ಟಿಲೈಸರ್ ಮಾಡಿದರೆ ಇವಾಗ ನಾವು ಯಾ ಏನೇ ಕೆಲಸ ಮಾಡದೇ ಇದ್ದರೂ ಕೂಡ ಏನಾಗುತ್ತೆ, ಮೊಗ್ಗುಗಳು ಬರೋದಕ್ಕೆ ಶುರುವಾಗುತ್ತೆ. ಆದರೆ ಈ ಮೊಗ್ಗುಗಳು ನಿಮ್ಮ ಗಿಡದಲ್ಲೂ ಬರ್ತಾ ಇದ್ದರೆ ಅವುಗಳನ್ನು ಪಿಂಚ್ ಮಾಡಿ ತೆಗೆದಾಕ್ಬಿಡಿ. ಯಾಕಂತಂದರೆ ಇವು ಗಿಡದ ಬೆಳವಣಿಗೆಯನ್ನು ಸ್ಟಾಪ್ ಮಾಡುತ್ತೆ. ಇವಾಗ ಇದರ ಬೆಳವಣಿಗೆಯ ಹಂತ ಇರೋದ್ರಿಂದ ಈಗಲೇ ನಾವು ಇದರಲ್ಲಿ ಹೂಗಳನ್ನು ಪಡ್ಕೊಂಡ್ರೆ ಏನಾಗುತ್ತೆ, ಗಿಡ ಚೆನ್ನಾಗಿ ಬೆಳೆಯಲ್ಲ. ಈಗ ಜಸ್ಟ್ ಜೂನ್ ಶುರುವಾಗಿದೆ. ಈ ಒಂದು ಗಿಡದಲ್ಲಿ ನಾವು ಮುಂದಿನ ವರ್ಷ ಅಂತಂದರೆ ಫೆಬ್ರವರಿ ಮಾರ್ಚ್ವರೆಗೂ ಇದರಲ್ಲಿ ಹೂಗಳು ಬರಬೇಕು ಅಂತಂದರೆ ಇವಾಗಲೇ ನಾವು ಇದರಲ್ಲಿ ಒಂದು ಪಿಂಚಿಂಗನ್ನು ಮಾಡೋದಕ್ಕೆ ಶುರು ಮಾಡಬೇಕು. ನೋಡಿ, ಈ ಗಿಡದಲ್ಲೂ ಕೂಡ ಮೊಗ್ಗುಗಳು ಬರ್ತಾ ಇದೆ. ಇದನ್ನು ಕೂಡ ನಾನು ಏನು ಮಾಡ್ತೀನಿ, ಒಂದೊಂದಾಗಿ ಡೈಲಿ ಪಿಂಚಿಂಗ್ ಮಾಡ್ತಾ ಇರ್ತೀನಿ. ಸಡನ್ನಾಗಿ ಒಮ್ಮೆಲೆ ಪಿಂಚಿಂಗ್ ಮಾಡಲ್ಲ, ಯಾಕಂತಂದರೆ ಕೆಲವೊಮ್ಮೆ ಗಿಡಗಳು ಶಾಕ್ಗೂ ಶಾಕ್ನಲ್ಲೂ ಕೂಡ ಬರ್ಬೋದು. ಹಾಗಾಗಿ ಒಂದು ಎರಡು ಮೊಗ್ಗುಗಳನ್ನು ಇವತ್ತು ತೆಗೆದ್ರೆ ಮತ್ತೊಂದೆರಡು ಮೊಗ್ಗುಗಳನ್ನು ನಾಳೆ ಏನು ಮಾಡ್ತೀನಿ, ಪಿಂಚ್ ಮಾಡಿ ತೆಗೆದಾಕ್ತಾ ಇರ್ತೀನಿ. ಆಮೇಲೆ ಇವಾಗ ಇದಕ್ಕೆ ನಾವು ಯಾವುದೇ ರೀತಿಯ ಪೊಟ್ಯಾಷಿಯಂ ಫಾಸ್ಫೋರಸ್ ರಿಚ್ ಫರ್ಟಿಲೈಸರ್ ಕೊಡುವಂಥ ಅವಶ್ಯಕತೆ ಇಲ್ಲ. ಕೇವಲ ಇದರಲ್ಲಿ ನಮಗೆ ಬೆಳವಣಿಗೆ ಬೇಕು. ಹಾಗಾಗಿ ನೈಟ್ರೋಜನ್ ರಿಚ್ ಫರ್ಟಿಲೈಸರನ್ನು ಕೊಡುವಂಥ ಒಂದು ಕೆಲಸವನ್ನು ನೀವು ಇವಾಗ ಮಾಡಬೇಕು. ಚಿಕ್ಕ ಗಿಡ ಇದೆ, ಕಟಿಂಗ್ನಿಂದ ಬೆಳೆಸ್ತಾ ಇದ್ದೀರಾ ಅಂತಂದರೆ ಇವಾಗ ಬೆಸ್ಟ್ ಟೈಮ್ ಕಟಿಂಗನ್ನು ತಗೊಳ್ಳಿ. ಚಿಕ್ಕ ಕಟಿಂಗ್ ಆದರೂ ಕೂಡ ನೀವು ಕೇವಲ ಒಂದು ಮರಳಿನಲ್ಲಿ ಹಾಗೂ ಕೊಕೊಪೀಟ್ನಲ್ಲೂ ಕೂಡ ಬೆಳೆಸ್ಕೋಬೋದು. ಮಣ್ಣು ಹಾಗೂ ಅರ್ಧ ಮಣ್ಣು ಅರ್ಧ ಮರಳು, ಇಲ್ಲ ಅಂತಂದರೆ ಅರ್ಧ ಮಣ್ಣು ಅರ್ಧ ಕೊಕೊಪೀಟ್, ಅಥವಾ ಆ ಮಣ್ಣು ಮರಳು ಮತ್ತು ಕಂಪೋಸ್ಟ್ ಮಿಕ್ಸ್ ಮಾಡಿಯೂ ಕೂಡ ಈ ಮೂರು ಸಾಯಿಲ್ ಮಿಕ್ಸ್ಚರಲ್ಲೂ ಕೂಡ ನೀವೇನು ಮಾಡ್ಬೋದು, ಚಿಕ್ಕ ಚಿಕ್ಕ ಕಟಿಂಗ್ಸ್ಗಳನ್ನು ಕೂಡ ನೀವು ಬೆಳೆಸ್ಕೊಳ್ಬೋದು. ನೋಡಿ, ಇದು ನಾನು ಕಟಿಂಗ್ನಿಂದ ಬೆಳೆಸಿರುವಂಥ ಗಿಡ. ಇದರಲ್ಲೂ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ನಾನು ಇದನ್ನೆಲ್ಲ ಏನು ಮಾಡ್ತೀನಿ, ಪಿಂಚಿಂಗ್ ಮಾಡ್ತಾ ಇದ್ದೀನಿ. ನೀವು ಕೂಡ ಕಟಿಂಗ್ಸ್ಗಳನ್ನು ನೆಟ್ಟಿದ್ರೆ ಅಥವಾ ಹೋದ ವರ್ಷದ ಬೇಬಿ ಪ್ಲಾಂಟ್ಸ್ ಏನಾದರೂ ಬರ್ತಾ ಇದೆ ಅಂತಂದರೆ ಅವುಗಳನ್ನು ಕೂಡ ನೀವು ಇವಾಗ ಪಿಂಚಿಂಗ್ ಮಾಡ್ಬೋದು. ಇದರಿಂದ ಗಿಡ ಬುಷಿಯಾಗಿ ಬರುತ್ತೆ, ಸೈಡಲ್ಲೂ ಕೂಡ ತುಂಬ ಇದರಲ್ಲಿ ಬ್ರಾಂಚಸ್ ಬರೋದಕ್ಕೆ ಶುರುವಾಗುತ್ತೆ. ನೋಡಿ, ಇದು ಮದರ್ ಪ್ಲಾಂಟ್ನ ಒಂದು ಬ್ರಾಂಚ್, ಇದು ಒಣಗೋಗಿದೆ. ಹಾಗೆ ನಾನು ಹಾಕಿರುವಂಥ ಕಟಿಂಗ್ಸ್ಗಳು ಕೂಡ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಆಮೇಲೆ ಇದರಲ್ಲಿ ಏನಾದರೂ ಮಳೆ ನೀರಿಗೆ ಗಿಡದ ಎಲೆಗಳು ಒಣಗ್ತಾ ಇದ್ದರೆ, ಕೊಳಿತಾ ಇದ್ದರೆ ಅವುಗಳನ್ನೆಲ್ಲ ಏನು ಮಾಡಿ ತೆಗೆದುಹಾಕ್ಬಿಡಿ. ಇದರಿಂದ ಗಿಡದ ಒಂದು ಹೆಲ್ತ್ ಚೆನ್ನಾಗಿರುತ್ತೆ ಹಾಗೂ ಗಿಡ ಮುಂದೆ ಬರುವಂಥ ಸೀಸನ್ನಲ್ಲಿ ಚೆನ್ನಾಗಿ ಬೆಳೆಯೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಒಂದು ವೇಳೆ ಇವು ಎಲೆಗಳು ಹಾಗೂ ಒಣಗಿರುವಂಥ ಬ್ರಾಂಚಸ್ ಅದೇ ಪಾಟ್ನಲ್ಲಿ ಅದೇ ಗಿಡದ ಮೇಲೆ ಇದ್ದರೆ ಫಂಗಸ್ ತುಂಬ ಬೇಗ ಬಂದುಬಿಡುತ್ತೆ. ಯಾಕಂತಂದರೆ ಇದು ಒಂದು ಫಂಗಸ್ ಪ್ರೋನ್ ಗಿಡ, ಇದರಲ್ಲಿ ತುಂಬ ಬೇಗ ಫಂಗಸ್ ಬರುತ್ತೆ. ಹಾಗಾಗಿ ಇದ್ರ ಮೇಲೆ ಯಾವುದೇ ಕಾರಣಕ್ಕೂ ಒಣಗಿರುವಂಥ ಹಾಗೂ ಡೆಡ್ ಆಗಿರುವಂಥ ಬ್ರಾಂಚಸ್ ಹಾಗೂ ಎಲೆಗಳನ್ನು ಬಿಡಲೇಬೇಡಿ. ಆನಂತರ ಪಿಂಚಿಂಗ್ ಮಾಡಬೇಕಾದ್ರೆ ನಿಮ್ಮ ನೇಲ್ಸಿಂದ ಪಿಂಚಿಂಗ್ ಮಾಡಬೇಡಿ. ಕೆಲವೊಮ್ಮೆ ಗಿಡಗಳು ಒಣಗುತ್ತೆ. ಇದೇ ಗಿಡ ಅಂತಲ್ಲ, ಹಲವಾರು ಗಿಡಗಳನ್ನು ನಾವು ಪಿಂಚಿಂಗ್ ಮಾಡ್ತಾ ಇರ್ತೀವಿ. ಸಾಧ್ಯವಾದರೆ ಒಂದು ಸೀಸರ್ ಅಂದರೆ ಕತ್ತರಿಯಿಂದ ಮಾಡಿ, ಇಲ್ಲ ಅಂತಂದರೆ ನೀವು ಬೆರಳಿನಿಂದ ಮಾಡಿ. ಸಾಫ್ಟ್ ಆಗಿದ್ದರೆ ಬೆರಳಿನಿಂದ ಕಟ್ಟಾಗತ್ತೆ, ಹಾರ್ಡಾಗಿದ್ದರೆ ನಾವೇನು ಮಾಡ್ಬೋದು, ಒಂದು ಚಿಕ್ಕ ಒಂದು ಸೀಸರ್ನಿಂದ ಕೂಡ ನಾವೇನು ಮಾಡ್ಬೋದು, ರಿಮೂವ್ ಮಾಡಿ ತೆಗೆದಾಕ್ಬಿಡ್ಬೋದು.
ನೋಡಿ, ಇದು ಕೂಡ ಲಾಸ್ಟ್ ಇಯರ್ ತುಂಬ ಚೆನ್ನಾಗಿ ಫ್ಲವರ್ಸನ್ನು ಹೂಗಳನ್ನು ಕೊಟ್ಟಿತ್ತು. ಇವಾಗ ಇದರ ಕೆಲವೊಂದು ಬ್ರಾಂಚಸ್ ಒಣಗ್ತಾ ಇದೆ, ಅದನ್ನು ಕೂಡ ನಾನು ಏನು ಮಾಡ್ತಾ ಇದ್ದೀನಿ, ರಿಮೂವ್ ಮಾಡಿ ತೆಗೆದಾಕ್ಬಿಡ್ತೀನಿ. ಇದರಿಂದ ಗಿಡದ ಒಂದು ಕಂಡೀಷನ್ ಚೆನ್ನಾಗಾಗತ್ತೆ, ಮುಂದೆ ಇದು ಬೆಳೆಯೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಇಲ್ಲ ಅಂತಂದರೆ ಸುಮ್ಮನೆ ಈ ಒಂದು ಡೆಡ್ ಬ್ರಾಂಚಸ್ ಆ ಪಾಟ್ನಲ್ಲಿ ಆ ಗಿಡದಲ್ಲಿ ಉಳಿಯೋದ್ರಿಂದ ಆ ಗಿಡಕ್ಕೂ ಒಳ್ಳೆಯದಲ್ಲ, ಮುಂದೆ ಬರುವಂಥ ಗಿಡದಲ್ಲಿ ಹೂಗಳು ಕೂಡ ಚೆನ್ನಾಗಿ ಬರಲ್ಲ. ನರ್ಸರಿಯಿಂದ ಏನಾದರೂ ನೀವು ಸೇವಂತಿಗೆ ಗಿಡಗಳನ್ನು ತರಬೇಕು ಅಂತ ಅಂದ್ಕೊಂಡಿದ್ರೆ ಮೊದಲು ಆ ಗಿಡಗಳನ್ನು ನೋಡಿ, ಅದರಲ್ಲಿ ಲ ತುಂಬ ಏನು ಮೊಗ್ಗುಗಳು ಬಂದಿರಬಾರ್ದು, ಸ್ವಲ್ಪನೇ ಮೊಗ್ಗುಗಳಿರಲಿ, ಚೆನ್ನಾಗಿ ಗಿಡ ಬುಷಿಯಾಗಿರಲಿ ಅಂದಾಗ ಮಾತ್ರ ಆ ಗಿಡಗಳನ್ನು ತಗೊಳ್ಳಿ. ನಾನು ಅದ್ರ ಮೇಲೂ ಕೂಡ ಒಂದು ಸ್ವಲ್ಪ ದಿನ ಹೋಗಲಿ, ಅದ್ರ ಮೇಲೂ ಕೂಡ ಡೀಟೇಲಾಗಿ ವಿಡಿಯೋ ನಿಮಗೆ ಮಾಡಿ ತೋರಿಸ್ತೀನಿ. ಯಾಕಂತಂದರೆ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ನಾವು ಅರಳಿರುವಂಥ ಹೂವಿನ ಗಿಡಗಳನ್ನು, ಸೇವಂತಿಗೆ ಗಿಡಗಳನ್ನು ತಂದುಬಿಡ್ತೀವಿ. ಇದರಿಂದ ಅವು ಮನೆಗೆ ತಂದ ನಂತರ ಕೆಲವೊಮ್ಮೆ ಫ್ಲವರ್ಸನ್ನು ಕೊಡುತ್ತೆ, ಕೆಲವೊಮ್ಮೆ ಕೊಡಲ್ಲ. ಹಾಗಾಗಿ ಏನು ಮಾಡಬೇಕು, ಇದರ ಒಂದು ಗ್ರೋಯಿಂಗ್ ಸೀಸನ್ ಜಸ್ಟ್ ಶುರು ಆಗ್ತಾ ಇರೋದ್ರಿಂದ ಹೆಚ್ಚಿಗೆ ಹೂ ಬಂದಿರುವಂಥ ಗಿಡಗಳನ್ನು ತರಬೇಡಿ. ಇದರಿಂದ ನೀವು ಮುಂದೆ ಬರುವಂಥ ದಿನಗಳಲ್ಲಿ ಸೇವಂತಿಗೆ ಗಿಡದಲ್ಲಿ ಹೂಗಳು ಬರದೇ ಇದ್ದರೆ ನಿಮಗೂ ಕೂಡ ಬೇಜಾರಾಗುತ್ತೆ. ಹಾಗಾಗಿ ಯಾವಾಗಲೂ ಜೂನ್ನಲ್ಲಿ ಗಿಡಗಳನ್ನು ತರ್ತಾ ಇದ್ದೀರಾ ಅಂತಂದರೆ ಸಾಧ್ಯವಾದಷ್ಟು ಚಿಕ್ಕ ಸಸಿಗಳನ್ನು, ಸ್ಯಾಪ್ಲಿಂಗ್ಸನ್ನು ತೊಗೊಂಡು ಬನ್ನಿ. ಇದು ನಿಮಗೆ ಕಡಿಮೆ ಬೆಲೆಯಲ್ಲೂ ಸಿಗುತ್ತೆ, ಮುಂದೆ ಇದರಲ್ಲಿ ಹೂಗಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸಾಧ್ಯವಾದಷ್ಟು ಅರಳಿರುವಂಥ ಹೂವಿನ ಗಿಡಗಳನ್ನು ತರಲೇಬೇಡಿ. ಆನಂತರ ಗಿಡದಲ್ಲಿ ಏನಾದರೂ ಫಂಗಸ್ ಇದ್ದರೆ, ಕೀಟಗಳು, ಎಫಿಡ್ಸ್ ಬರ್ತಾ ಇರುತ್ತೆ. ಇದರಲ್ಲಿ ಬೆಳವಣಿಗೆ ಶುರುವಾದ ತಕ್ಷಣ ಏನಾಗುತ್ತೆ, ಎಫಿಡ್ಸ್ ತುಂಬ ಬರೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ನಾನು ಹಲವಾರು ಪೆಸ್ಟಿಸೈಡನ್ನು ಪ್ರತಿ ವಿಡಿಯೋನಲ್ಲಿ, ಹಲವಾರು ವಿಡಿಯೋಗಳಲ್ಲಿ ತೋರಿಸ್ತಾ ಬಂದಿದ್ದೀನಿ. ಅದರಲ್ಲಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ, ಯಾವುದು ಕಡಿಮೆ ಸಮಯದಲ್ಲಿ ಅನುಕೂಲ ಆಗುತ್ತೋ ಅದನ್ನು ರೆಡಿ ಮಾಡಿ ಈ ಗಿಡದ ಮೇಲೆ ಸ್ಪ್ರೇ ಮಾಡ್ತಾಯಿರಿ. ಆಮೇಲೆ ಫರ್ಟಿಲೈಸರ್ ವಿಷಯ ಬಂದಾಗ ನಾನು ಆವಾಗಲೇ ಹೇಳಿದೆ, ಯಾವುದಾದ್ರೂ ಒಂದು ಲೈಟ್ ಆಗಿರುವಂಥ ನೈಟ್ರೋಜನ್ ಹಾಗೂ ಆ್ಯಸಿಡಿಕ್ ಕಂಟೆಂಟ್ ಇರುವಂಥ ಫರ್ಟಿಲೈಸರನ್ನು ಇದಕ್ಕೆ ಕೊಡಿ. ನಾನು ಪ್ರಿಫರ್ ಮಾಡೋದು ಕಾಫಿ ಪೌಡರ್ ಅಥವಾ ಟೀ ಪೌಡರ್, ಫ್ರೆಶ್ ಆಗಿರೋದನ್ನು ಯೂಸ್ ಮಾಡಿ. ಯಾಕಂತಂದರೆ ಇದರಲ್ಲಿ ಚೆನ್ನಾಗಿ ಗ್ರೋತ್ ಆಗಬೇಕು ಅಂತಂದರೆ ನೈಟ್ರೋಜನ್ ತುಂಬಾ ಇರುವಂಥ ಫರ್ಟಿಲೈಸರ್ ಬೇಕು. ನೀವು ಯೂಸ್ ಮಾಡಿರುವಂಥ ಟೀ ಪೌಡ್ರ್ ಇದ್ದರೆ ಎರಡರಿಂದ ಮೂರು ಚಮಚ ಹಾಕಿ, ಫ್ರೆಶ್ ಟೀ ಪೌಡ್ರ್ ಇದ್ದರೆ ಚಿಕ್ಕ ಪಾಟ್ ಇದ್ದರೆ ಅರ್ಧ ಚಮಚ ಹಾಕಿ, ಸ್ವಲ್ಪ ದೊಡ್ಡದಾಗಿದೆ, ಗಿಡದ ಕಂಡೀಷನ್ ಕೂಡ ಚೆನ್ನಾಗಿದೆ, ಹೆಲ್ದಿಯಾಗಿದೆ ಗಿಡ ನೋಡಿ ಈ ರೀತಿಯಾಗಿದ್ದರೆ ಒಂದು ಚಮಚದಿಂದ ಒಂದೂವರೆ ಚಮಚ ಹಾಕಿದರೂ ಕೂಡ ನಡೆಯುತ್ತೆ. ಟೀ ಪೌಡ್ರ್ ಜೊತೆಗೆ ನೀವು ಕಂಪೋಸ್ಟನ್ನು ಕೂಡ ಮಿಕ್ಸ್ ಮಾಡ್ಬೋದು. ಕೌಡಂಗ್ ಕಂಪೋಸ್ಟ್, ವರ್ಮಿ ಕಂಪೋಸ್ಟ್, ಯಾವುದಾದ್ರೂ ಒಂದು ಕಂಪೋಸ್ಟನ್ನು ನೀವು ಇದರಲ್ಲಿ ಹಾಕ್ಬೋದು. ಆದರೆ ಬನಾನಾ ಪೀಲ್ ಫರ್ಟಿಲೈಸರ್ ಆಗಿರ್ಬೋದು, ಇನ್ಯಾವುದೋ ಫರ್ಟಿಲೈಸರ್, ಪೊಟ್ಯಾಷಿಯಮ್ ಇರುವಂಥ ಫರ್ಟಿಲೈಸರ್ ಹಾಕಿದ್ರೆ ಮೊಗ್ಗುಗಳು ಆಲ್ರೆಡಿ ಬರ್ತಾ ಇದೆ, ಇನ್ನಷ್ಟು ಮೊಗ್ಗುಗಳು ಬರೋದಕ್ಕೆ ಶುರುವಾಗುತ್ತೆ. ಆದರೆ ಇದರ ಮೊಗ್ಗು ಹಾಗೂ ಹೂಗಳು ಬರುವಂಥ ಸೀಸನ್ನಲ್ಲಿ ಏನಾಗುತ್ತೆ, ಇದು ಸೀಸನ್ಗಿಂತ ಮುಂಚೆನೇ ಹೂಗಳನ್ನು ಕೊಟ್ಟಿರೋದ್ರಿಂದ ಆವಾಗ ಏನು ಮಾಡ್ಬೋದು, ಹೂಗಳನ್ನು ಕೊಡದೇನೂ ಇರ್ಬೋದು, ಹೂಗಳು ಬಾರದೇನೂ ಇರ್ಬೋದು. ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಗಮನ ವಹಿಸಿ ನೋಡಿ. ಈ ರೀತಿಯ ಕಪ್ಪು ಬಣ್ಣದ ಸಾಸಿವೆಗಿಂತ ಚಿಕ್ಕ ಆಕಾರದ ಹುಳುಗಳು ಮೆತ್ಕೊಳ್ಳುತ್ತೆ. ಇದು ಸ್ವಲ್ಪ ಪ್ರಮಾಣದಲ್ಲಿದೆ ಅಂತಂದರೆ ನೀವೇನು ಮಾಡಿ, ಈ ರೀತಿ ಕೈಯಿಂದ ರಿಮೂವ್ ಮಾಡಿ ತೆಗೆದ್ರೂ ಕೂಡ ಅದು ಕ್ಲೀನಾಗಿ ಹೋಗ್ಬಿಡುತ್ತೆ.
ನನ್ನ ಗಿಡದಲ್ಲಿ ಅಷ್ಟೊಂದೇನಿಲ್ಲ. ಒಂದು ವೇಳೆ ನಿಮ್ಮ ಒಂದು ಗಾರ್ಡನ್ನಲ್ಲಿ ಸೇವಂತಿಗೆ ಗಿಡದಲ್ಲಿ ತುಂಬ ಏನಾದರೂ ಈ ರೀತಿಯ ಕೀಟಗಳಿದ್ದರೆ ನೀವು ಬೇಕಿಂಗ್ ಸೋಡಾ ಸ್ಪ್ರೇ ಮಾಡ್ಬೋದು, ಇಲ್ಲ ಅಂತಂದರೆ ನೀಮ್ ಆಯಿಲನ್ನು ಸ್ಪ್ರೇ ಮಾಡಿ, ಅಥವಾ ಬೂದಿ ಇರುತ್ತಲ್ಲ ಅದ್ರ ಬಗ್ಗೆನೂ ನಾನು ಲಾಸ್ಟ್ ಇಯರ್ ಒಂದು ವಿಡಿಯೋ ಮಾಡಿದ್ದೀನಿ. ಅದನ್ನು ಕೂಡ ನೀವು ಯಾವ ರೀತಿ ಬಳಸಬೇಕು ಅನ್ನೋದನ್ನು ಆ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಾನು ಐ ಕಾರ್ಡಲ್ಲೂ ಕೂಡ ಹಾಕಿರ್ತೀನಿ ನೋಡಿ, ಯಾರಿಗೆ ಆದರೂ ಅವಶ್ಯಕತೆ ಇದೆ ಅಂತಂದರೆ ಯಾವ ರೀತಿ ನಾನು ಯೂಸ್ ಮಾಡಿದ್ದೀನಿ ಅಂತ ನೋಡಿ. ನಾನು ಸೇವಂತಿಗೆ ಗಿಡಗಳನ್ನು ಈ ರೀತಿ ಒಂದು ಶೇಡ್ನಲ್ಲಿ ಇಟ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಆ ಗಿಡಗಳಿಗೆ ಮಳೆ ತಾಕಲ್ಲ, ಸ್ವಲ್ಪ ಸ್ಪ್ರಿಂಕಲ್ ಆಗುತ್ತೆ. ಮಳೆ ನೆಲದ ಮೇಲೆ ಬಿದ್ದು ಬಿದ್ದಾಗ ಲೈಟಾಗಿ ಸ್ಪ್ರೇ ಮಾಡಿರೋ ರೀತಿ ಆಗುತ್ತೆ. ಈ ರೀತಿ ನೀವು ಕೂಡ ಸೇವಂತಿಗೆ ಗಿಡಗಳನ್ನು ಡೈರೆಕ್ಟ್ ಮಳೆಯಿಂದ ಸೇವ್ ಮಾಡ್ಕೊಳ್ಬೋದು. ಸೊ ಫ್ರೆಂಡ್ಸ್, ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು, ಏನು ಮಾಡಬಾರ್ದು, ಯಾವ ಫರ್ಟಿಲೈಸರ್ ಕೊಡಬೇಕು ಅನ್ನುವಂಥ ಟಿಪ್ಸನ್ನು ಈ ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಭಾವಿಸಿದ್ದೀನಿ. Thanks for watching. Bye. Happy gardening. ಜೊತೆಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ನಲ್ಲಿ ಕೇಳಿ. Take care. Bye.